ಎಲ್ರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನಾನು ಆಲ್ರೆಡಿ ಈ ಮೆಹಂದಿನ ನಾನು ಫೋರ್ಟೀನ್ ಅವರ್ಸ್ ಬ್ಯಾಕ್ ಅಂದರೆ ಹದಿನಾಲ್ಕು ಗಂಟೆ ಹಿಂದೆ ನಾನು ಕಲಸಿಟ್ಟಿದ್ದೆ. ಇದನ್ನು ನಾನು ಹದಿನಾಲ್ಕು ಗಂಟೆ ಟೈಮ್ ಬಿಟ್ಟಿದ್ದೀನಿ. ನೀವು ಬೇಕಿದ್ದರೆ ಎಂಟು ಅವರ್ ಬಿಟ್ಟರೆ ಸಾಕು. ನನಗೆ ಟೈಮ್ ಇತ್ತಂತ ಹೇಳಿ ನಾನು ಇದನ್ನು ಹದಿನಾಲ್ಕು ಗಂಟೆ ಬಿಟ್ಟಿದ್ದೀನಿ. ನಂತರ ನಾನು ಇದನ್ನು ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನಾನು ಹೇಗೆ ಅಪ್ಲೈ ಮಾಡೋದು ಮತ್ತು ನೆಕ್ಸ್ಟ್ ಪ್ರೊಸೀಜರ್ ಏನು ವಾಶ್ ಮಾಡಿದ್ಮೇಲೆ ಅಂತೇಳಿ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇದನ್ನು ವಾಶ್ ಮಾಡಿದ್ಮೇಲೆ ರಿಸಲ್ಟ್ ಹೇಗೆ ಬಂತು ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿ ಈ ಮೆಹಂದಿನ ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ನಾನು ಹಿಂದಿನ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಈ ವಿಡಿಯೋ ಲಿಂಕ್ ಕೂಡ ಹಾಕಿದ್ದೀನಿ, ಈ ಮೆಹಂದಿನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಮನೆಯಲ್ಲಿ ಅಂತೇಳಿ ಆ ವಿಡಿಯೋನ ಕೂಡ ನೀವು ನೋಡಿ. ಈ ರೀತಿ ಪ್ರಿಪೇರ್ ಮಾಡಿ ಇಟ್ಕೊಂಡು ನಾನು ಇದನ್ನು ಹದಿನಾಲ್ಕು ಗಂಟೆ ಬಿಟ್ಟಿದ್ದೀನಿ. ನಿಮಗೆ ಟೈಮ್ ಇತ್ತಂದರೆ ನೀವು ಬರೀ ಎಂಟು ಅವರ್ ಬಿಟ್ಟರೂ ಸಾಕು. ನನಗೆ ಟೈಮ್ ಇತ್ತಂತ ಹೇಳಿ ನನಗೆ ಇದನ್ನು ಹದಿನಾಲ್ಕು ಗಂಟೆ ಬಿಟ್ಟಿದ್ದೀನಿ. ನಿಮಗೆ ಟೈಮ್ ಇಲ್ಲ ಇಲ್ಲ ಬರೀ ಸ್ವಲ್ಪ ಟೈಮ್ ಅಂತಂದರೆ ನೀವು ಬರೀ ಎಂಟು ಗಂಟೆ ಟೈಮ್ ಬಿಟ್ಟರೂ ಕೂಡ ಸಾಕಾಗುತ್ತೆ. ನಾನು ನಿನ್ನೆ ಕಲಸಿಟ್ಟಿದ್ದೆ, ಈಗ ಇದು ಹದಿನಾಲ್ಕು ಗಂಟೆ ಟೈಮ್ ಆಗಿದೆ. ನಾನು ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಕೂದಲನ್ನ ಚೆನ್ನಾಗಿ ಕೂಮ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಕೂದಲನ್ನೆಲ್ಲ ನಾನು ಚೆನ್ನಾಗಿ ಸಿಕ್ಕೆಲ್ಲ ತೆಗೆದುಕೊಂಡು ಅದನ್ನು ಚೆನ್ನಾಗಿ ಬಾಚ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಹೇರ್ಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಎಲ್ಲೆಲ್ಲ ಗ್ರೇ ಹೇರ್ ಇರುತ್ತೆ, ವೈಟ್ ಹೇರ್ ತುಂಬ ಜಾಸ್ತಿ ಇರುತ್ತೆ, ಆ ಹೇರ್ಸ್ಗೆ ನೀವು ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಈ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಕೂದಲು ಕೂಡ ಸಾಫ್ಟ್ ಆಗುತ್ತೆ ಮತ್ತು ಲೆಂತಿಯಾಗಿ ಬೆಳೆಯುತ್ತೆ ಮತ್ತು ಹೇರ್ ಫಾಲ್ ಎಲ್ಲ ಕಂಟ್ರೋಲಿಗೆ ಬರುತ್ತೆ. ಸೊ ಈ ಮೆಹಂದಿ ಪ್ಯಾಕ್ನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತೇಳಿ ನಾನು ಈಗ ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ ಅದನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು ಅಂಥೇಳಿ. ನೋಡಿ, ಈ ರೀತಿ ಅದನ್ನು ನಾವು ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಆದಷ್ಟು ನೀವು ಯಾವುದಾದ್ರೂ ಒಂದು ಹಳೆ ವೇಲ್ ಅಥವಾ ದುಪ್ಪಟ್ಟನ ನೀವು ಹಾಕ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ, ಸೊ that ಅದು ಬಟ್ಟೆ ಗಲೀಜಾಗೋದಿಲ್ಲ. ಇದನ್ನು ಬೀಟ್ರೂಟ್ ಎಲ್ಲ ಯೂಸ್ ಮಾಡಿರೋದ್ರಿಂದ ಕೂದಲಿಗೆ ತುಂಬ ಒಳ್ಳೆ ಕಲರ್ ಬರುತ್ತೆ ಮತ್ತು ಕೂದಲು ಶೈನಿಂಗ್ ಆಗಿರುತ್ತೆ. ಸೊ ನಿಮಗೆ ಎಲ್ಲೆಲ್ಲಿ ವೈಟ್ ಹೇರ್ ಇರುತ್ತೆ ಅಲ್ಲೆಲ್ಲ ನೀಟಾಗಿ ನೀವು ಇದನ್ನು ಅಪ್ಲೈ ಮಾಡ್ಕೋಬೇಕು. ಈ ರೀತಿ ನಮಗೆ ಎಲ್ಲೆಲ್ಲಿ ವೈಟ್ ಹೇರ್ಸ್ ಇದೆ ಅಲ್ಲಿ ಎಲ್ಲ ನಾವು ಇದನ್ನು ನೀಟಾಗಿ ಅಪ್ಲೈ ಮಾಡ್ಕೋಬೇಕು.
ಸೊ ನಾವು ಇದನ್ನು ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಾವು ನಮ್ಮ ಕೂದಲಲ್ಲಿ ಯಾವುದೇ ರೀತಿಯಾದ ಆಯಿಲ್ ಅಂಶ ಇಲ್ಲದೆ ಇರೋ ಹಾಗೆ ನೋಡ್ಕೋಬೇಕು. ಸೊ ಆಯಿಲ್ ಇದ್ದರೆ ಅದು ಅಬ್ಸರ್ವ್ ಆಗಲ್ಲ. ಸೊ ನಮ್ಗೆ ಯಾವುದೇ ರೀತಿಯಾದ ಕಲರ್ ಬರಲ್ಲ ಕೂದಲಲ್ಲಿ. ಸೊ ಅದಕ್ಕೋಸ್ಕರ ಆಯಿಲ್ ಇಲ್ಲದೆ ಕೂದಲು ಚೆನ್ನಾಗಿ ಡ್ರೈ ಆಗಿರಬೇಕು, ಆವಾಗ ಇದನ್ನು ನಾವು ಅಪ್ಲೈ ಮಾಡಬೇಕು. ನೋಡಿ, ಈ ರೀತಿ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಪ್ರತಿಯೊಂದು ಕೂದಲಿಗೂ ಇದನ್ನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಈವನ್ ಹಿಂದೆ ಇರೋ ಕೂದಲಿಗೆಲ್ಲ ನಾನು ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ನೀವು ಒಂದು ಮಿರರ್ ಯೂಸ್ ಮಾಡಿಕೊಂಡು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ, ಅಥವಾ ನೀವು ಬೇರೆಯವ್ರ ಹೆಲ್ಪ್ ಕೂಡ ತೊಗೊಂಡು ಅಪ್ಲೈ ಮಾಡ್ಕೋಬೋದು. ಸೊ ಇದರಲ್ಲಿ ಯಾವುದೇ ರೀತಿಯಾದ ಕೆಮಿಕಲ್ಸ್ ಇಲ್ಲದೆ ಇರೋದ್ರಿಂದ ಕೂದಲಿಗೆ ಯಾವುದೇ ರೀತಿಯಾದ ಡ್ಯಾಮೇಜ್ ಕೂಡ ಆಗಲ್ಲ. ಸೊ ಇವಾಗ ನಾನು ಎಲ್ಲ ಕಡೆ ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಅಪ್ಲೈ ಮಾಡ್ಕೊಂಡ ನಂತರ ನಾನು ಇದನ್ನು ತ್ರೀ ಅವರ್ಸ್ ಬಿಟ್ಟು ನಂತರ ನಾನು ಇದನ್ನು ವಾಶ್ ಮಾಡ್ತೀನಿ. ಸೊ ಈಗ ನಾನು ಇದನ್ನು ತ್ರೀ ಅವರ್ಸ್ ಬಿಡ್ತಾ ಇದ್ದೀನಿ ಅದು ಡ್ರೈ ಆಗೋದಕ್ಕೆ. ಇವಾಗ ನಾನು ಇದನ್ನು almost three to four hours ಬಿಟ್ಟಿದ್ದೆ. ಇದು ಚೆನ್ನಾಗಿ ಡ್ರೈ ಆಗಿದೆ. ನಿಮ್ಮ ಹತ್ರ ಟೈಮ್ ಇದೆ ಅಂತಂದರೆ ನೀವು ಫೋರ್ ಅವರ್ಸ್ ಬಿಡಿ, ಇಲ್ಲಾಂದರೆ ತ್ರೀ ಅವರ್ಸ್ ಸಾಕು. ಈಗ ಇದು ಕಂಪ್ಲೀಟಾಗಿ ಡ್ರೈ ಆಗಿದೆ. ನಾನೀಗ ಯಾವುದೇ ಶಾಂಪೂ ಯೂಸ್ ಮಾಡದೆ ಇದನ್ನು ನೀಟಾಗಿ
ಇವಾಗ ನಾನು ಕೂದಲನ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೇನೆ. ಯಾವುದೇ ರೀತಿಯಾದ ಶಾಂಪೂನ ಯೂಸ್ ಮಾಡಿಲ್ಲ ನಾನು. ಮತ್ತು ಕೂದಲನ್ನ ಚೆನ್ನಾಗಿ ಡ್ರೈ ಮಾಡಿದ್ದೀನಿ. ನೋಡ್ಬೋದು ನೀವು ನನ್ನ ಹೇರ್ಸ್ ಹೇಗೆ ಬ್ರೌನ್ ಕಲರ್ ಆಗಿದೆ ಅಂತೇಳಿ. ಇದೇ ರೀತಿ ನೀವು ಇದನ್ನು ವಾರ ಒಂದು ವಾರದಲ್ಲಿ ಎರಡು ಸಲ ಯೂಸ್ ಮಾಡ್ತಾ ಬಂದರೆ ನಿಮಗೆ ಒಂದೇ ವಾರದಲ್ಲಿ ಆಲ್ಮೋಸ್ಟ್ ನಿಮ್ಮ ಎಲ್ಲ ಬ್ಲ್ಯಾಕ್ ಹೇರ್ಸ್ ಕೂಡ ಈ ರೀತಿ ಬ್ರೌನ್ ಹೇರ್ ಆಗುತ್ತೆ. ನೀವು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಬರ್ತಾಯಿದ್ರೆ ನಿಮಗೆ ಕೂದಲು ಕೂಡ ತುಂಬ ಕಪ್ಪಗೆ ಕೂಡ ಆಗುತ್ತೆ. ಸೊ ಇವಾಗ ಇದು ಚೆನ್ನಾಗಿ ನಾನು ಡ್ರೈ ಮಾಡಿದ್ದೀನಿ ಕೂದಲನ್ನು. ಸೊ ಇವಾಗ ನಾನು ಈ ಕೂದಲು ಡ್ರೈ ಆದಮೇಲೆ ನಾನು ಯಾವುದೇ ರೀತಿಯಾದ ಶಾಂಪೂನ ಯೂಸ್ ಮಾಡದೆ ವಾಶ್ ಮಾಡಿಕೊಂಡು ಬಂದು ನೋಡಿ ಈ ರೀತಿ ಎಲ್ಲ ನನಗೆ ಕಲರ್ ಬಂದಿದೆ. ಸೊ ಇವಾಗ ನಾನು ಇದಕ್ಕೆ ಕೂದಲನ್ನೆಲ್ಲ ಡ್ರೈ ಮಾಡಿ ನಾನು ಇದಕ್ಕೆ ಆಯಿಲ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನೀವು ಯಾವಾಗಲೂ ಅಷ್ಟೇ ಕೂದಲು ಚೆನ್ನಾಗಿ ಡ್ರೈ ಆದಮೇಲೆ ಆಯಿಲ್ನ ಅಪ್ಲೈ ಮಾಡಿ ನೆಕ್ಸ್ಟ್ ಡೇ ನೀವು ಶಾಂಪೂನ ಯೂಸ್ ಮಾಡಿ ಹೇರ್ ವಾಶ್ ಮಾಡ್ಬೋದು. ಸೊ ಇದರಿಂದ ಕೂದಲು ತುಂಬ ಶೈನಿ ಆಗಿರುತ್ತೆ. ಮತ್ತು ಫಸ್ಟ್ ಡೇನೇ ನಾವು ಯಾವುದೇ ಕೆಮಿಕಲ್ಸ್ ಅಂದರೆ ಶಾಂಪೂನ ಯೂಸ್ ಮಾಡಿ ಹೇರ್ ವಾಶ್ ಮಾಡಬಾರ್ದು, ಅದರಿಂದ ಕಲರ್ ಬೇಗ ಹೋಗಿಬಿಡುತ್ತೆ. ನೋಡಿ, ನಾನು ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಎಲ್ಲ ಕಡೆ ಆಯಿಲ್ನ ಅಪ್ಲೈ ಮಾಡ್ತಾಯಿದ್ದೀನಿ ಕೂದಲಿಗೆ. ಸೊ ಈ ರೀತಿ ಆಯಿಲ್ ಅಪ್ಲೈ ಮಾಡೋದ್ರಿಂದ ಕೂದಲು ತುಂಬ ಶೈನಿ ಆಗಿರುತ್ತೆ. ನೀವು ಯಾವ ರೆಗ್ಯುಲರ್ ಆಯಿಲ್ ಯೂಸ್ ಮಾಡ್ತೀರೋ ಆ ಆಯಿಲ್ನ ನೀವು ಅಪ್ಲೈ ಮಾಡ್ಕೋಬೋದು.
ಸೊ ವಿಡಿಯೋ ಇಷ್ಟ ಆದ್ರಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಮೆಹಂದಿನ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಹಾಕಿದ್ದೀನಿ. ಆ ವಿಡಿಯೋನ ನೋಡಿ ನಿಮಗೆ ಹೇಗೆ ನೀವು ಮನೆಯಲ್ಲೇ ಮೆಹಂದಿನ ಪ್ರಿಪೇರ್ ಮಾಡ್ಕೋಬೋದು ಈ ರೀತಿ ಕಲರಿಗೆ ಅಂತೇಳಿ ನೀವು ನೋಡ್ಬೋದು. ನೋಡಿ, ಈ ರೀತಿ ನೀಟಾಗಿ ಆಯಿಲ್ನ ಹಾಕಿ ಮಸಾಜ್ ಮಾಡಿ ನೀವು ಒಂದು ತ್ರೀ ಟು ಫೋರ್ ಅವರ್ಸ್ ಅಥವಾ ಹೋಲ್ ನೈಟ್ ಬಿಟ್ಟು ನೀವು ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ನಾನ ಮಾಡ್ಕೊಳ್ಬೋದು. ಸೊ ಯಾವಾಗಲೂ ಫಸ್ಟ್ ವಾಶ್ ಮಾಡಬೇಕಾದ್ರೆ ನಾವು ಶಾಂಪೂನ ಯೂಸ್ ಮಾಡಬಾರ್ದು. ನೋಡಿ, ಆಯಿಲೆಲ್ಲ ಅಪ್ಲೈ ಆಗಿದೆ. Thank you for watching.